ಏನ್ರಿ ಇದು ನಿಮ್ಮ ಔತಣ? ಅಲ್ಲ, ನನಗೆ ನೋಡಿದ್ರ ಪೂಜಾ ಮಾಡೋ ಸಡಗರ, ನನ್ನ ಗಂಡ ನೋಡಿದ್ರ ಮ್ಯಾಗಿನ ಹಾಕೊಂಡೈತಿ ಕೆಳಗ್. ಯವ್ವ, ನಾವಲ್ಲೇ ಪುಣ್ಯಕ್ಕ ಅದರ ಹಾಕೊಂಡ ಬಂದೈತಿ, ಇಲ್ಲ ಅಂದ್ರೆ ಎಲ್ರಿಗೂ ಗೊಮಟೇಶ್ವರನ ಕಾಣ್ತಿದ್ದೆ ಇವತ್ತ. ರೀ, ಬರ್ತೀರೋ ನಾನ ಬರ್ಲೋ? ಯವ್ವ, ನನ್ನ ಗಂಡರ ಏನ್ ಮಿಜಿ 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 ಅಂತಾನೆ ಯವ್ವ. ಸಡಗ್ನ ಎದ್ವಾ, ಬಡಗ್ನ ಹಾಕೊಂಡ್ವಾ, ಪಟ್ನ ಬಂದ್ವಾ ಅನ್ನಂಗ ಇಲ್ರಿ. ಒಂದ್ ನಮೂನಿ.
ಏನಾಯ್ತಿ?
ಏನಿಲ್ರಿ.
ಒಂದ್ ಸಲ ನಸಿಕಿನಾಗಿಂದ ಉದ್ರಾಕತ್ತಿಯಲ್ಲ, ಏನಾಯ್ತು? ನಿನ್ ಚಿಂತೆಯೊಳಗೆ ಎಲ್ಲ ಮರ್ತು ಹೋಗ್ಬಿಡ್ತಾನೆ ಇನ್ನೊಂದ್ ಸ್ವಲ್ಪ ದಿವ್ಸನ್ಯಾಗ.
ಹೌದು, ನನ್ ಚಿಂತೆಗೆಲ್ಲ ಮರ್ತ್ ಹೋಗ್ಬಿಡ್ತೀರಿ ನೀವು.
ಹೌದ್ ಮತ್ತ.
ಹ್ಮ್.
ಇರ್ಲಿ, ತಿನ್ಲಿಕ್ಕೆ ಏನಾರ ನಾಷ್ಟಾ ವ್ಯವಸ್ಥೆ ಮಾಡಿದ್ಯೋ ಏನು ಬರೀ ಹೆಂಗ ಒದ್ರಕೋತ ನಿಂತೀಯೋ?
ಹಾ. ಯವ್ವ, ನಾ ಯಾರ? ಬ್ಯಾಂಕ್ ಮ್ಯಾನೇಜರ್ನ ಹೇಳ್ತಾ ಇದೀನಿ. ಕಂಡಪಟ್ಟಿ ಸಾಲಿ ಕಲ್ತಕ್ಕಿದೀನಿ ನಾ. ಯವ್ವ, ನಾಷ್ಟ ಮಾಡೋದು ಮೊಬೈಲ್ ಎದಕ್ಕೆ ಇಟ್ಟಿರಿ?
ಸೊದ್ದಾತ್ ಹೋಗವನ ಅವನು. ಅಲ್ಲ, ಸಾಲಿ ಕಲ್ತಾಕೆ ಅಂದ್ರೆ ಏನು ಅಡಿಗೆ ಮಾಡಬಾರ್ದಂತೇಳಿ ನೀನು ಡಿಗ್ರಿ ಸರ್ಟಿಫಿಕೇಟ್ ಮೇಲೆ ಬರೆದು ಕೊಟ್ಟಾರ ಏನು?
ಹಾಗಲ್ರಿ, ಮೊಬೈಲ್ದಾಗ ಒಂದು ಬಟನ್ ಒತ್ತಿದ್ರ ಸಾಕ, ನಮಗ್ ಏನ್ ಬೇಕದ ಆರ್ಡರ್ ಮಾಡಿದ್ರ ಮನಿ ಬಾಗಿಲಿಗೆ ಬಂದು ಬೀಳ್ತೈತಿ.
ಭಾಳ ಮುಂದುವರೆದು ಬಿಟ್ಟಳಪ್ಪ ನನ್ನ ಶ್ರೀಮತಿ.
ಎಲ್ಲ ನಿಮ್ಮ ಪ್ರಭಾವ ರೀ.
ನಂದೇನಲ್ಲ, ಅದ ನಿನ್ನ ಪ್ರಭಾವ, ನಿನ್ನ ದಾರಿನ ಹಿಡಿದ ನಾನೀಗ.
ಹೆಂಗೈತಿ ನನ್ನ ಐಡಿಯಾ?
ಏ, ಬರಬ್ಬರಿ ಐತಿ, ಭಾಳ ಮುಂದುವರೆದು ಬಿಟ್ಟು. ಇರ್ಲಿ, ನಾನು ಅಲ್ಲೇ ಹೋಟೆಲ್ನಾಗ ತಿನ್ಕೊಂಡು ಹೋಗ್ತೀನಿ, ನಾನು ಬರ್ಲ್ಯಾ?
ಹೋಗ್ ಬರ್ತೀರಾ ರೀ? ರೀ.
ಅಲ್ಲ, ಹೋಗೋಕ್ ಮುಂಚೆ ಏನಾದರೂ ಕೊಟ್ಟು ಮನ ತಂಪು ಮಾಡುವೆಯೋ ಇಲ್ಲ ಅದನ್ನು ಆನ್ಲೈನ್ನಲ್ಲೇ ತರಿಸ್ತೀಯ?
ಬೇಡಪ್ಪ.
ಯಾಕ?
ಎಲ್ಲ ಆನ್ಲೈನ್ದಾಗ ಕೊಡಂಗಿದ್ರ ಮತ್ತೆ ನಮ್ಮಂತವ್ರ ಗತಿ.
ಅಲ್ಲ,
ಹ್ಮ್. ಇದೇನಿದ್ರು.
ಹಾಗಿದ್ರೆ ಶುರು ಮಾಡು, ಮತ್ತೆ ಯಾಕೆ ತಡ?